ಹೊನ್ನಾಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಸುದ್ದಿಗೋಷ್ಠಿ ನಡೆಸಿದರು. ಕೆಲ ದಿನಗಳ ಹಿಂದೆ ರಾಜ್ಯದ ವಿವಿಧ ಕನ್ನಡ ಪರ ಸಂಘಟನೆಯ ಮುಖಂಡರನ್ನು ಬಂಧಿಸಿರುವ ಸರ್ಕಾರದ ಈ ನಡೆಯನ್ನು ಖಂಡಿಸಿದರು. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿರವರು ವಿವಿಧ ಕನ್ನಡ ಪರ ಸಂಘಟನೆಯ ಜೊತೆಗಿದ್ದಾರೆ. ಸರ್ಕಾರದ ಈ ನಡೆಯನ್ನು ನಾವು ವಿರೋಧಿಸುತ್ತೇವೆ. ನಮ್ಮ ಸಂಘಟನೆಗಳಲ್ಲಿ ಏನೇ ಬಿರುಕಿದ್ದರೂ ನಾವು ನಾಡು ನುಡಿ ಜಲ ಕನ್ನಡ ಅಂತ ಬಂದರೆ ನಾವೆಲ್ಲರೂ ಒಂದೇ. ನಾವು ಬೆಂಗಳೂರು ಬಂದ್ಗೆ ಸಹಕಾರ ನೀಡುತ್ತೇವೆ. ಈಗಾಗಲೇ ಬಂಧಿಸಿರುವ ಕನ್ನಡ ಪರ ಸಂಘಟನೆಯ ಮುಖಂಡರನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು ಹಾಗೂ ಬೆಂಗಳೂರಿನಲ್ಲಿ ನಾಮಫಲಕದ ವಿಚಾರವಾಗಿ ಸರ್ಕಾರ ಕನ್ನಡಕ್ಕೆ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಹೊನ್ನಾಳಿ ನ್ಯಾಮತಿ ತಾಲೂಕಾಧ್ಯಕ್ಷರಾದ ಶ್ರೀನಿವಾಸ್ ರವರು ತಾಕೀತು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಬಾಬುರವರು ಮಾತನಾಡಿದರು.
ಹೊನ್ನಾಳಿಯ ಎಲ್ಲ ಕನ್ನಡಪರ ಸಂಘಟನೆಗಳು ಮೊನ್ನೆ ಸಂಘಟನೆ ಮುಖಂಡರುಗಳನ್ನು, ಪ್ರಮುಖ ನಾಯಕರುಗಳನ್ನು ಸರ್ಕಾರ ಬಂಧಿಸಿದೆ. ಸರ್ಕಾರ ಬಂಧಿಸಿದ್ದಕ್ಕೆ ಎಲ್ಲ ಕನ್ನಡಪರ ಸಂಘಟನೆಗಳು ವಿ ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿಯವರು ಕೂಡ ಎಲ್ಲ ಸಾಹಿತಿಗಳ ಜೊತೆಗೆ ಮತ್ತು ಕನ್ನಡಪರ ಸಂಘಟನೆಗಳ ಹೋರಾಟಗಾರರ ಜೊತೆಗೂಡಿ ಸಾಹಿತಿಗಳ ಖಂಡನೆಯ ವಿಚಾರವಾಗಿ ಒಂದು ಸಭೆಯನ್ನು ಕರೆದಿದ್ದರು. ಅದು ಯಶಸ್ವಿಯಾಗಿ ಕೂಡ ನಿನ್ನೆ ಮುಕ್ತಾಯವಾಯಿತು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿಯ ನೇತೃತ್ವದ ಸಂಘಟನೆಯೂ ಕೂಡ ಏನು ಕನ್ನಡಪರ ಸಂಘಟನೆಗಳು ಯಾರೇನು ಲೂಟಿ ಹೊಡೆದಿಲ್ಲ, ದರೋಡೆ ಮಾಡಿಲ್ಲ, ಅವ್ರನ್ನ ಜೈಲಿಗೆ ಹಾಕಿ ಅವ್ರನ್ನ ಬಂಧಿಸೋವಂಥದ್ದು ಏನು ಕಾರ್ಯಗಳನ್ನು ಮಾಡಿದ್ದಾರೆ ಅದನ್ನು ವಿರೋಧಿಸಿ ಇಡೀ ಬೆಂಗಳೂರು ಬಂದನ್ನು ಕರೆ ಕೊಡೋದ್ರ ಮುಖಾಂತರ ಕನ್ನಡಿಗರ ಸಾರ್ವಭೌಮತೆಯನ್ನು ಎತ್ತಿ ಹಿಡಿತೀವಿ ಅಂತೇಳಿ ಕರೆ ನೀಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ನೇತೃತ್ವದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕನ್ನಡಪರ ಸಂಘಟನೆಯ ಹೋರಾಟಗಾರರನ್ನು ಏನು ಬಂಧಿಸಿದ್ರಿ ನೀವು ಬಿಡುಗಡೆಗೊಳಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ನಡೆಸಬೇಕಾಗುತ್ತೆ. ಜೊತೆಯಾಗಿ ಹೊನ್ನಾಳಿ ಮತ್ತು ದಾವಣಗೆರೆ ಜಿಲ್ಲಾ ಘಟಕದ ಎಲ್ಲ ಮುಂಚೂಣಿಯ ಪ್ರಮುಖ ನಾಯಕರು, ಹೋರಾಟಗಾರರು ಮತ್ತು ವಿವಿಧ ಪ್ರಗತಿಪರ ಸಂಘಟನೆ ಹೋರಾಟಗಾರರು ಹೋರಾಟಗಾರರು ಸೇರಿ ಬೆಂಗಳೂರು ಚಲೋ ಮಾಡೋದ್ರ ಮುಖಾಂತರ ಬೆಂಗಳೂರು ಬಂದ್ಗೆ ನಾವು ಕೂಡ ಸಂಪೂರ್ಣವಾಗಿ ಬೆಂಬಲ ನೀಡ್ತೀವಿ.
ನಾವು ಹೇಳೋದಿಷ್ಟೇ, ಎಲ್ಲ ಕನ್ನಡ ಪರ ಸಂಘಟನೆಗಳು ಕನ್ನಡ ನಾಡು ನುಡಿ, ಕನ್ನಡ ಜಲ ಭಾಷೆ ಕನ್ನಡಿಗರಿಗೆ ಧಕ್ಕೆ ಆದರೆ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ. ನಮ್ಮಲ್ಲಿ ಏನೇ ಬಿರುಕುಗಳು ಇದ್ದರೂ ಕೂಡ ಕನ್ನಡ ವಿಚಾರ ಬಂದಾಗ ನಾವೆಲ್ಲರೂ ಒಂದೇ ಅನ್ನೋದು ನಮ್ಮ ಮನಸ್ಥಿತಿ ಇದೆ. ನೀವು ಕನ್ನಡಿಗರನ್ನ ಅವಹೇಳನ ಮಾಡೋದು, ಕನ್ನಡ ಭಾಷೆಯನ್ನು ಅವಹೇಳನ ಮಾಡೋದು, ಕನ್ನಡಿಗರಿಗೆ ಧಕ್ಕೆ ತರುವಂಥ ಚಟುವಟಿಕೆಗಳು ಯಾರೇ ನಡೆಸಿದರೂ ಕೂಡ ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ. ಆದರೆ ಆದರೆ ಕೆಲವು ರಾಜಕೀಯ ಪ್ರೇರಿತ ವ್ಯಕ್ತಿಗಳು ಕನ್ನಡದ ಉಳಿವಿಗೋಸ್ಕರ ಹೋರಾಟ ಮಾಡ್ತಾರಂಥ ಕನ್ನಡಿಗರ ಹೋರಾಟಗಾರರಿಗೆ ಅವಹೇಳನಕಾರಿ ಹೇಳಿಕೆ ಪೋಸ್ಟ್ಗಳು ಹಾಕೋದ್ರ ಮುಖಾಂತರ ಅವರನ್ನು ತೇಜೋವಧೆ ಮಾಡ್ತಾರೆ. ನಿಜವಾಗೂ ಯಾವ ಒಬ್ಬ ವ್ಯಕ್ತಿನೂ ಕೂಡ ಕನ್ನಡ ನಾಡು ನುಡಿ ಕನ್ನಡ ಉಳಿವಿಗೋಸ್ಕರ ಹೋರಾಟ ಮಾಡ್ತಾನೆ, ಅವನು ಮೂಲತಃವಾಗಿ ಕನ್ನಡದ ಅಭಿಮಾನ ಇರುತ್ತೆ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಹೊನ್ನಾಳಿ ತಾಲೂಕು ಘಟಕದ ವತಿಯಿಂದ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಯವರು, ಇತರೆ ರೈತಪರ ಸಂಘಟನೆಗಳು, ಇತರೆ ಪ್ರಮುಖ ಮುಂಚೂಣಿಯ ಕನ್ನಡ ಸಾಹಿತ್ಯ ಪರಿಷತ್ತಾಗಿರ್ಬೋದು, ಕನ್ನಡದ ಉಳಿವಿಗೋಸ್ಕರ ಹೋರಾಟ ಮಾಡೋದು ಅನೇಕ ಜನರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಬೆಂಬಲ ನೀಡಿ ಹೋರಾಟಗಾರನ ಬಂಧಿಸಿದವ್ರನ್ನ ಕೂಡಲೇ ಬಿಡುಗಡೆ ಮಾಡದೆ ಹೋದರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡಲಿಕ್ಕೆ ಇಷ್ಟಪಡ್ತೀವಿ. ಏನು ಸರ್ಕಾರ ಫೆಬ್ರವರಿ ಇಪ್ಪತ್ತೆಂಟರ ಒಳಗಡೆ ಇಡೀ ಬೆಂಗಳೂರಿನಲ್ಲಿ ಕನ್ನಡದ ನಾಮಫಲಕಗಳು ಅರವತ್ತು ಪರ್ಸೆಂಟು, ಇಂಗ್ಲೀಷ್ ನಾಮಫಲಕಗಳು ನಲವತ್ತು ಪರ್ಸೆಂಟ್ ಅಂತೇಳಿ ಆದೇಶ ಮಾಡಿದೆ. ಅದನ್ನು ಬಿ ಬಿ ಎಂ ಪಿಗೆ ಮತ್ತು ಅಲ್ಲಿರುವಂಥ ಕೆಲವು ಘಟಕಗಳಿಗೆ ಸೂಚನೆ ನೀಡೋದ್ರ ಮುಖಾಂತರ ಅದು ಕಡ್ಡಾಯ ಆಗಬೇಕು, ಅದು ಜಾರಿ ಆಗಬೇಕು. ಇಲ್ಲವಾದರೆ ಕನ್ನಡಿಗರನ್ನು ಕೆಳಸಿ ಕೆರಳಿಸಿದರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ನಾವು ಸಂಪೂರ್ಣವಾಗಿ ಬೆಂಬಲ ಆಗಿದ್ದೀವಿ. ನಾವು ಕನ್ನಡ ಉಳಿವಿಗೋಸ್ಕರ ಯಾವತ್ತೂ ಕೂಡ ಕನ್ನಡ ಪರ ಸಂಘಟನೆಗಳ ಒಂದೇ ಅನ್ನೋದ್ರ ಮುಖಾಂತರ ಈ ಸಂದರ್ಭದಲ್ಲಿ ಭಾಗಿಯಾದಂಥ ಎಲ್ಲ ಪ್ರಮುಖರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ, ಜೈ ಕರ್ನಾಟಕ.
ಅವತ್ತಿದ್ದ ಅಭಿಮಾನ ಅದು ಈಗ ತೋರಿಸ್ತಾ ಇಲ್ಲ ಮುಖ್ಯಮಂತ್ರಿಗಳು. ಅದು ಕರವೇ ಎಲ್ಲರೂ ಸೇರಿಬಿಟ್ಟು ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಇದ್ರ ಮುಖಾಂತರ ಸರ್ಕಾರದ ಗಮನ ಸೆಳೆದ್ರೆ ಅವ್ರನ್ನ ಪೊಲೀಸ್ ಇದರಿಂದ ಅವ್ರನ್ನ ಬಂಧನಕ್ಕೊಳಪಡಿಸಿದ್ದಾರೆ.
ಬಂಧನದಿಂದ ಹೊರ ಬಿಡುಗಡೆ
ಅದು ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಇದಕ್ಕೆ ಈ ವಿಚಾರವಾಗಿ ನಾವು ಸರ್ಕಾರಕ್ಕೆ ಖಂಡಿಸ್ತೇವೆ ಮತ್ತು ಆಗ್ರಹ ಪಡಿಸ್ತಿದ್ದೇವೆ.
ಮುಂದಿನ ದಿನಗಳಲ್ಲಿ
ಈ ಕನ್ನಡ ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡಬೇಕು ಫಸ್ಟು, ನಂತರ ಆಮೇಲೆ ಇತರೆ ಭಾಷೆಗಳಿಗೆ ಅವಕಾಶ. ಇದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಅವಕಾಶ ಇದೆ, ಹಕ್ಕಿದೆ. ಅದನ್ನ ಬಿಟ್ಬಿಟ್ಟು ಬರೇ ಒಂದನ್ನು ಓಲೈಕೆ ಮಾಡೋದು, ಇದು ಮಾಡೋದು ಮಾಡಬಾರ್ದು ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಕೂಡಲೇ ಕರವೇ ಕಾರ್ಯಕರ್ತರು ಇವರೆಲ್ಲರನ್ನ ಬಂಧಿಸಿರೋದನ್ನ ಖಂಡಿಸ್ತಿದ್ದೇವೆ. ಅವ್ರನ್ನ ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ ಸರ್ಕಾರಕ್ಕೆ.
ಜೊತೆಯಾಗಿ ನಮ್ಮ ಪ್ರವೀಣ್ ಶೆಟ್ಟರು ಕೂಡ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಬೆಂಗಳೂರು ಬಂದಿರೋದಕ್ಕೋಸ್ಕರ ಸಂಪೂರ್ಣವಾಗಿ ನಮ್ಮ ಹೊನ್ನಾಳಿ ತಾಲೂಕು ಪದಾಧಿಕಾರಿಗಳು ಕೂಡ ಬೆಂಗಳೂರು ಬಂದ್ಗೆ ಬೆಂಬಲ ನೀಡ್ತೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಪ್ರಧಾನ ಕಾರ್ಯದರ್ಶಿ ಲೋಹಿತ್ ಕೆಎಸ್, ಖಜಾಂಚಿ ಲಕ್ಷ್ಮೀಕಾಂತ್, ಕಾರ್ಯದರ್ಶಿ ವೀರೇಶ್, ಸಂಘಟನಾ ಕಾರ್ಯದರ್ಶಿ ದಾದಾಪೀರ್ ದೇವನಾಯಕನಹಳ್ಳಿ, ಕಾರ್ಯದರ್ಶಿ ಡಿಚ್ಚಿ ಮಂಜಣ್ಣ ಉಪಸ್ಥಿತರಿದ್ದರು.